ಪಲ್ಸ್ ಪೋಲಿಯೋ ದಿನದ ಅಂಗವಾಗಿ ಅಭಿಯಾನ ಬೆಂಗಳೂರು ತಾವರೆಕೆರೆ ಬಿಬಿಎಂಪಿ ಮಂಜುನಾಥ್ ರೆಡ್ಡಿ ಮಾಜಿ ಮೇಯರ್ ವತಿಯಿಂದ ಜಾಗೃತಿ ಕಾರ್ಯಕ್ರಮ. ಎಸ್ಆರ್ ತಾವರೆಕೆರೆ ವಿಧಾನಸಭಾ ಕ್ಷೇತ್ರದ ಸಾರಿಗೆ ಸಚಿವರಾದ ಮುಜರಾಯಿ ರಾಮಲಿಂಗಾರೆಡ್ಡಿಯವರ ಅಭಿಯಾನ ಅಂಗವಾಗಿ ಹಮ್ಮಿಕೊಳ್ಳಲಾಗಿದೆ. ಡಿಸೆಂಬರ್ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಲಸಿಕೆ ಅಭಿಯಾನ ಬೆಂಗಳೂರು ತಾವರೆಕೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರ ವತಿಯಿಂದ ಬಿಟಿಎಂ ಮಡಿವಾಳ ರ್ಯಾಲಿ ಮಾಡಿ ಮನೆ ಮನೆಗೂ ಐದು ವರ್ಷದ ಮಗುವಿಗೆ ಎಲ್ಲ ಮಕ್ಕಳಿಗೂ ಎರಡು ಹನಿ ಪಲ್ಸ್ ಪೋಲಿಯೋ ಹಾಕಿ ಮಕ್ಕಳ ಬ- ಆರೋಗ್ಯದ ಬಗ್ಗೆ ಶೈಕ್ಷಣಿಕ ಮುಂದಾಗಬೇಕೆಂದು ಸಾರ್ವಜನಿಕರಿಗೆ ಮನವಿ ಹಾಗೂ ಮಾಡಿದ್ದಾರೆ. ಶಾಲಾ ಹಲವಾರು ಮಕ್ಕಳು ಉಪಸ್ಥಿತರಿದ್ದರು. Bureau report Vedamurthy, Prajapower T V, Bengaluru.
December ಇಪ್ಪತ್ನಾಲ್ಕರವರೆಗೆ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಹನಿಗಳನ್ನ ನಮ್ಮ ಈ ಬೆಂಗಳೂರು ಮಹಾನಗರ ಪಾಲಿಕೆಯ ಎಲ್ಲ ವ್ಯಾಪ- ವ್ಯಾಪ್ತಿಯ ಎಲ್ಲ ಐದು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಪಲ್ಸ್ ಪೋಲಿಯೋಗಳನ್ನ ಲಸಿಕೆಯನ್ನು ಹಾಕೋದ್ರ ಮೂಲಕ ಈ ಒಂದು ಮಾರಣಾಂತಿಕ ಕಾಯಿಲೆಯಿಂದ ಎಲ್ಲ ಎಲ್ಲಾ ಮಕ್ಕಳನ್ನು ಕೂಡ ಸಂರಕ್ಷಿಸುವ ಉದ್ದೇಶದಿಂದ ನಮ್ಮ ಬೆಂಗಳೂರು ನಗರ ವ್ಯಾಪ್ತಿಯ ಎಲ್ಲಾ ಮಕ್ಕಳಿಗೂ ಕೂಡ ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕ್ತಕ್ಕಂಥ ಕಾರ್ಯಕ್ರಮವನ್ನು ಆರೋಗ್ಯ ಇಲಾಖೆಯವರು ಹಮ್ಮಿಕೊಂಡಿದ್ದಾರೆ. ಅದರ ಒಂದು ಅರಿವು ಮೂಡಿಸೋದಕ್ಕೋಸ್ಕರ ನಮ್ಮ ಶಾಲಾ ವಿದ್ಯಾರ್ಥಿಗಳು ಈ ಒಂದು ಬೀದಿ ನಾಟಕವನ್ನ ತಮ್ಮ ಮುಂದೆ ಇದೀಗ ಪ್ರದರ್ಶನ ಮಾಡಿ ತೋರಿಸಲಿದ್ದಾರೆ.